ಏಯ್, ಸೌದತ್ತಿ ಮಂದಿ ಇಲ್ಲಿ ಯಾಕೆ ಬಂದೈತ? ಏಯ್.
ಉದಯ ಉದ ಉದ ಉದ. ಲಕ್ಷ್ಮವ್ವ ನಿನ್ನ.
ಬಿಜಾಪುರ ಬರ್ರಿವ ಮಂದಿ ಕಾಯಕತ್ತಾರ, ಬರ್ರಿ ಹೊಂಟುಟ್ಲೆ.
ಅಲ್ಲ ಸರ, ಅದಕ್ಕೆ ಉತ್ತರ ಕರ್ನಾಟಕದಾಗ ಪಲ್ಲವಿ ಮಗ ಇನ್ನೊಂದು ಹೆಸರ ತುಂಬಿದ ಬ್ಯಾರಲ್ಲ.
ಬಹಳಷ್ಟು ಸಂಖ್ಯೆಯೊಳಗೆ ತಾವೆಲ್ಲ ಆಗಮಿಸಿದ್ದೀರಿ. ಹಿರಿಯರು ಬಹಳಷ್ಟು ಸಂಖ್ಯೆಯೊಳಗೆ ಕುತ್ಕೊಂಡಿದ್ದೀರಿ. ಅದ್ರ ಜೊತೆಗೆ ನಮ್ಮ ಯುವಕರು, ತಾಯಂದಿರು ಬಹಳಷ್ಟು ಸಂಖ್ಯೆಯೊಳಗೆ ತಾವೆಲ್ಲ ಆಗಮಿಸಿದ್ದೀರಿ. ಶರಣರು ನಡೆದಾಡಿದಂಥ ಪುಣ್ಯಭೂಮಿ ಎಲ್ಲ ವಿಜಯಪುರ ಜಿಲ್ಲೆ. ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು, ಬಸವಾದಿ ಪ್ರಮತ್ತರು ನಡೆದಾಡಿರ್ತಕ್ಕಂಥ ಏಕೈಕ ಒಂದು ಪವಿತ್ರವಾಗಿರ್ತಕ್ಕಂಥ ಜಿಲ್ಲೆ ಕರ್ನಾಟಕದೊಳಗೆ ಯಾವುದಾದ್ರೂ ಇದ್ರೆ ಅದು ನನ್ನ ಹೆಮ್ಮೆಯ ವಿಜಯಪುರ ಜಿಲ್ಲೆ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಅಂಥ ಒಂದು ಜಿಲ್ಲೆಯೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು ಪುಣ್ಯವಂತರು ಅಂತಕ್ಕಂಥ ಭಾವಿಸುತ್ತಾ, ಅವಳಿ ಜಿಲ್ಲೆಗಳು ಬಾಗಲಕೋಟೆ ಮತ್ತು ವಿಜಯಪುರ ಮೊದಲೆಲ್ಲ ಕೂಡೇ ಇದ್ವು, ಈಗ ಡಿವೈಡ್ ಆಗಿವೆ ಅಷ್ಟೇ. ಅವತ್ತು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಿಂದನೂ ಕೂಡ ಸಾಕಷ್ಟು ಕಲಾಭಿಮಾನಿಗಳು ಆಗಮಿಸಿದ್ದೀರಿ. ತಮ್ಮೆಲ್ಲರನ್ನೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನು ತಮಗಾಗಿ ತೆಕ್ಕೊಂಬರ್ತೀವಿ, ಅವರಿಗೋಸ್ಕರ ಬರ್ತೀವಿ. ಅದಾದ ಮೇಲೆ ನಮ್ಮ ಹುಡುಗರಿಗೆ ಏನೇನು ಬೇಕು ಎಲ್ಲ ರೀತಿಯ ಹಾಡು, ಹಾಸ್ಯ, ನೃತ್ಯದ ಅಭಿನಯವನ್ನು ತಮಗೆ ತೆಗೆಕೊಂಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಅನೌನ್ಸ್ ಮಾಡ್ತಾ ಇದ್ದೀನಿ. ನಮ್ಮ Music Mylari, Lakshmi Vijayapur, Veeru Jamkhandi ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿಜ್ಞಾಪನೆಯನ್ನು ಮಾಡ್ಕೋತಾ, ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಮೂಡಿ ಬಂದಿರತಕ್ಕಂಥ ಶಬ್ದವೀಧಿ ಚಿತ್ರದ ಒಂದು ಸುಂದರವಾದ ಗೀತೆ ನಿಮಗಾಗಿ ಕೇಳಿ.
ಅದೇ ರೀತಿಯಾಗಿ ಕೂಡ ನಮ್ಮ ಡಾನ್ಸನ್ನು ಮೆಚ್ಚಿ ನಮ್ಮ ಕೋಲಾರದ ಬೆಂಕಿ ಬಾಯ್ಸ್ ಅವರು ಕೂಡ 200 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. Thank you so much ಅಣ್ಣ, ನಿಮ್ಮ ಪ್ರೀತಿ ಹಾಗೆ ಇರಲಿ. ಸೊ ಯೂಟ್ಯೂಬಲ್ಲಿ ನೋಡಿದ್ದೀರಿ, ಪಟ್ಟೆ ಅಂಗಡಿ ಮಾರು ಕೊರಿಯೋಗ್ರಾಫರ್ ನಾನೇ ವಿಷ್ಣು ಅಂತೇಳಿ. ಇದಾದ ನಂತರ ಕೂಡ ಸುಮಾರು ಯೂಟ್ಯೂಬರ್ಗಳಿಗೆ ಡಾನ್ಸನ್ನು ಕಲಿಸಿದ್ದೀನಿ, ವಿಷ್ಣು ಡಾನ್ಸರ್ ಅಂತೇಳಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಟೀಮಿನ ಮೇಲೆ ಇರಲಿ. Thank you. Hanumanthanna Goroji medical ಅವರು ಕೂಡ 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. Thank you ಅಣ್ಣ, thank you so much. ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕರಾದಂಥ ವೀರು ಜಮಖಂಡಿ ಹಾಗೂ ನಮ್ಮ ಮ್ಯೂಸಿಕ್ ಮೈಲಾರಣ್ಣ ಆದಷ್ಟು ಬೇಗ ಈ ವೇದಿಕೆ ಮೇಲೆ ಬರಬೇಕು. ಹಾಗೆ ಕಂಚಿನ ಕಂಠದ ಗಾಯಕಿಯರಾದಂಥ ನಮ್ಮ ಲಕ್ಷ್ಮಿ ಹಾಗೂ ನಮ್ಮ ಪವಿತ್ರ ಗದಗ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ನಿಮಗೋಸ್ಕರ ಸಹಸ್ರಾರು ಕಲಾವಿದರು ಕೂಡ ಕಾಯ್ತಾ ಇದ್ದಾರೆ. ಓಕೆ.
ಹಲ್ ಹಲ್.
ಸೌಂಡ್.
ಮಿಕ್ಕಿದ ಉಡಾಳ.
ಉಡಾಳ ಅಂತ ಹೇಳಿ ನಿಮ್ಮಂಥವ್ರನ್ನ ಹಾರ್ಸ್ಕೊಂಡು ಹೋಗ್ತೀವಿ ನಾವು ಉಡಾಳ ಇದ್ದಲ್ಲಿ.
ಓಕೆ.
ಮಾತಾಡ. ಏ ಅವಿ ತಡಿ. ಲಕ್ಷ್ಮಿ. ಏಯ್,
ಶ್ರೀ ಚಂದ್ರಮತಿ ಜಾತ್ರೆ.
ಲವ್ ಮಾಡ್ಯಾರ ನೋಡಿ ನಿಮ್ಮ ಹುಡುಗರು.
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ ಪಿಲ್ಯಾರ.
ಹೇ ತಡಿಲೆ.
ಎಷ್ಟೋ ಹುಡುಗರು ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಏನ ನಾ
ಅದು ಇನ್ನೊಂದು ಐತಲ್ಲ. ಹಾ, ಇನ್ನೊಮ್ಮೆ.
ಅಣ್ಣ ತಮ್ಮರು
ತಡಿ. ಏಯ್.
ಇವರು ಪಿತ್ತರ ಬಿಲ್ಯಾರು.
ಏಯ್, ಅಲ್ಲಿ ನಮ್ಮ ಅಣ್ಣಾರ್ ಏನೋ ಹೇಳಕತ್ತಾರ, ತಡಿ. ಹಾ. ಏಯ್, ಸೌದತ್ತಿ ಮಂದಿ ಇಲ್ಲಿ ಯಾಕೆ ಬಂದೈತ? ಏಯ್.
ಉದಯ ಉದ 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 ಲಕ್ಷ್ಮವ್ವ ನಿನ್ನ ಉದ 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 ಸಾಗರ್ಲೆ ಬರಬ್ರಿ, ಆನಂದ ಐತಿ. ಹಾ, ನೀವು ಚಂದ ಇರ್ಬೇಕು ನಮಗ.
ಮಾತಾಡ್ರಿ.
ಅವಂದೇನ್ ಬಗೆಹರ್ಸ.
ಏನು?
ಹೋಗ್.
ಆ ಸೋನಿ ಸೋನಿ ರಿಕಾರ್ಡ್ ಅಂತ ನೋಡ ಅವನು.
Sony Sony.
Sony Sony.
Sony Sony ಮಾಡಿದಿ ದೇವರಾಣಿ,
ಮೊನ್ನಿ ಮೊನ್ನಿ.
ಮಮ್ಮಿ ಮಮ್ಮಿ.
ನೀ ಆದಿ ಕಾಣಿ.
ಓಕೆ, ಹಾಡ್ತೀವಣ್ಣ.
ಹಾಡ್ತೀವಿ.
ನಿನಗೋಸ್ಕರ ಇಲ್ಲಂದ್ರು ನೀನು ಹೊಟ್ಟೆನ ಪಾರ್ವತಿಗೋಸ್ಕರ ಹಾಡ್ತೀವಿ, ತಲೆ ಕೆಡ್ಸೋಬೇಡ.
ಯಾಕಣ್ಣ, ನಿಮ್ಮ ಹುಡುಗಿ ನೆನ್ಪಾಕತ್ತಳನ? ಹಾ, ಅದಕ್ಕ ಸೋನಿ ಸೋನಿ ಅನ್ನೋತಿ.
ಓಕೆ, ಈಗ ಕೇಳಿ ಮತ್ತೊಂದು ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ತಂಡದ ಮಾಲಕರು, ನಮ್ಮ ಕೃಷ್ಣಾಜಿಯವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ. ಏ ಪಲ್ಲವಕ್ಕ, ಮುಂಜಾನೆ ಖಾಲಿ ಇದೇನಾ?
ಹಾ, ಏನ್ ಮಾಮ? ಆ ಅಕ್ಕ ತಂಗಿ ಇಬ್ರು ಖಾಲಿ ಇದೀವಿ.
ಹಾ, ಸೀದಾ ಶೆಟ್ಟಿಗೆ ಬರ್ರಿ.
ಹಲೋ ಮಾ, ಮೈಕ್ ಕೊಡು. ಓಕೆ, ಈಗ ಒಂದು ಗೀತೆ ತಗೊಂಡು ಪ್ರಸ್ತಾವ ಕೇಳಿ ಅನ್ಸ ಕಾಂಟ್ರಾಕ್ಟ್ ಕೊಡು. ಆಟ ಹುಡುಗಾಟವೋ, ಆಟ ಹುಡುಗಾಟವೋ, ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪರಮಾತ್ಮನಾಟವೋ, ಪರಮಾತ್ಮನಾಟವೋ.
ಇಲ್ಲ, ಅವಳ ಬೆಲೆ ಏನು ಅಂತ ನನಗ್ ಗೊತ್ತು. ಅವ್ವ ಇಲ್ಲ ಅಂದ್ರೆ ಹೊಗೆ ಹಾಕ್ಸ್ಕೊಬಿಡ್ತೀಯೋ?
ಏಯ್, ಯಾಕಪ್ಪ ಅಳ್ತಿ? ಹಾ, ಯಾಕ ಅಳ್ತಿ? ಏಯ್, ಅಳ್ಬಾರ್ದು, ಅಳ್ಬಾರ್ದು ಕಣ. ನೋಡ, ಎಲ್ಲಿ ಹೋಗ್ತೀನಿ ನಿನ್ನ ಬಿಟ್ಟು? ಅಳ್ಬಾರ್ದು. ನೋಡ ನೋಡ, ನಾನು ಕುಣಿತೀನಿ. ಹಾ, ಕುಣಿಲ? ನೀನು ಕುಣಿ, ಬಾ ಬಾ. ಆ ಆ ಆ ಆ.
ಹ ಹ ಹ ಹ ಅವ್ವ ಅವ್ವ ಅವ್ವ.
ಹಲೋ. ತೊಟ್ಟಿಲ ತೂಗುವ ಕೈ ಜಗವನ್ನೇ ತೂಗಿತ್ತಂತ. ಹಡದ ತಾಯಿ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಅಭಿನಯವನ್ನ ಮಾಡಿದ್ದಾನೆ. ತಮ್ಮ ಪ್ರೀತಿಯ ಚಪ್ಪಾಳೆಗಳು ಬರಲಿ ಆ ಯುವಕನಿಗೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತ. ಹಾ, ಹೇಳ್ರಿ.